ಹಾಯ್ ಫ್ರೆಂಡ್ಸ್, ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮೀನಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಮಾಹಿತಿ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನೇಮ್ ಬಂದು ASHA cartoon home in Kannada. ಈ ಮೀನು ನೀರಲ್ಲಿ ವಾಸ ಮಾಡುತ್ತೆ. ಹಾಗೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮೀನು ಮತ್ತು ನೀರಿನ ಸಂಬಂಧ ಹೇಗಿರುತ್ತೋ ಹಾಗೆ ನಮ್ಮ ಮನುಷ್ಯರಲ್ಲೂ ಕೂಡ ಅದನ್ನು ಫಾಲೋ ಅಪ್ ಮಾಡಿದ್ರೆ ಸಂಬಂಧಗಳು ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಆಯುಷ್ಯು ಕೂಡ ಇರುತ್ತೆ, ಹಾಗೆ ಸಂಬಂಧ ಗಟ್ಟಿಯಾಗಿರುತ್ತೆ.
ಹಾಯ್ ಅಪ್ಪ, ಗುಡ್ ಮಾರ್ನಿಂಗ್.
ಹೇಳು ಮಗ್ನೆ, ಏನು ಮಾಡ್ತಿದ್ದೆ?
ಅಪ್ಪ, ಅದು ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದ, ಅದಕ್ಕೆ ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ.
ಹೋ ಹೌದಾ, ಯಾವಾಗ ಬರ್ತಾನೆ?
ಅಪ್ಪ, ಇನ್ನೇನು ಬರಬೇಕಾಯ್ತು, ಅದಕ್ಕೆ ನಾನು ಕಾಯ್ತಾ ಇದ್ದೀನಿ.
ಸರಿ, ನೀನು ಟಿಫನ್ ಮಾಡ್ದಾ ಇಲ್ಲ ನಿನ್ನ ಫ್ರೆಂಡ್ ಬಂದಮೇಲೆ ಮಾಡ್ತೀಯಾ?
ಅಪ್ಪ, ನಾನು ಆಲ್ರೆಡಿ ಟಿಫನ್ ಮಾಡಿದ್ದಾಯಿತು. ನನ್ನ ಫ್ರೆಂಡು ಅವನ ಮನೆಯಿಂದನೇ ಟಿಫನ್ ಮಾಡ್ಕೊಂಬರ್ತಾ ಇದ್ದಾನೆ.
ನೋಡು, ಗೇಟ್ ಸೌಂಡ್ ಆಯಿತು, ನಿನ್ನ ಫ್ರೆಂಡೇ ಬಂದಿರಬೇಕು.
ಆಯಿತು ಅಪ್ಪ, ಈಗಲೇ ಹೋಗಿ ಕರ್ಕೊಂಬರ್ತೀನಿ. ಅಪ್ಪ, ನೀವು ಇಲ್ಲೇ ಇರ್ರಿ, ನಾನು ನನ್ನ ಫ್ರೆಂಡು ಇವತ್ತು ನಿಮ್ಮ ಹತ್ರ ಒಂದು ವಿಷಯ ತಿಳ್ಕೊಬೇಕು. ಸೊ ಅದಕ್ಕೆ ನೀವು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ರಿ, ಬೇಗ ಬರ್ತೀನಿ.
ಸರಿಯಪ್ಪ, ಆಯಿತು, ಇಲ್ಲೇ ಇರ್ತೀನಿ, ಬೇಗ ಬಾ.
ಅಪ್ಪ, ಇವನೇ ನನ್ನ ಫ್ರೆಂಡು ಜಾನ್ ಅಂತ.
Hi uncle, good morning.
Very good morning ಪುಟ್ಟ, ಟಿಫನ್ ಮಾಡುಪ್ಪ.
ಇಲ್ಲ ಅಂಕಲ್, ಬರಬೇಕಾದ್ರೆ ಮನೆಯಿಂದನೇ ಅಮ್ಮ ತುಂಬ ಫೋರ್ಸ್ ಮಾಡಿದ್ರು, ಹಂಗಾಗಿ ಮನೆಯಲ್ಲೇ ಟಿಫನ್ ಮುಗಿಸ್ಕೊಂಡು ಬಂದಿದ್ದೀನಿ.
ಲೋ ಜಾನ್, ಇವತ್ತು ನಮ್ಮಪ್ಪ ಹತ್ರ ಮೀನಿನ ಬಗ್ಗೆ ತಿಳ್ಕೊಬೇಕು ಅಂತ ಆ, ಅದಕ್ಕೆ ನಿನ್ನನ್ನು ಕರೆಸಿದ್ದು ನಾನು ಇವತ್ತು. ಅಪ್ಪ ಹೇಗಿದ್ರು ಇವತ್ತು ಫ್ರೀ ಇದ್ದಾರೆ, ನಾವಿಬ್ಬರು ಅವ್ರ ಹತ್ರ ನಮ್ಮ ಕ್ಲಾಸಲ್ಲಿ ಕೇಳಿದ ಹಾಗೆ ಮೀನಿನ ಬಗ್ಗೆ ತಿಳ್ಕೊಂಡೋಗಿ ಅಲ್ಲಿ ಲೆಸನ್ ಕೊಡೋಣ, ಆಯಿತಾ?
ಏ ಪಿಂಟು, ಒಳ್ಳೆ ಗುಡ್ ಐಡಿಯಾ ಮಾಡಿದ್ಯಾ ಕಣೋ. ನನಗೂ ಈ ಐಡಿಯಾನೇ ಬರಲಿಲ್ವಲ್ಲೋ, ನೀನು ಮೊದಲೇ ಯಾಕೋ ಹೇಳಲಿಲ್ಲ ನನಗೆ. ಓ, ನೀನು ಕರೆಸಿದ್ದೆ ಇದಕ್ಕಾಗಾದರೆ ಸರಿ ಆಯಿತು, ಗುಡ್ ಐಡಿಯಾ. ನಿಮ್ಮಪ್ಪ ಹೇಗಿದ್ರು ಚೆನ್ನಾಗಿ ಹೇಳ್ತಾರೆ, ಇಬ್ಬರು ತಿಳ್ಕೊಂಡೋಗಿ ಕ್ಲಾಸಲ್ಲಿ ಚೆನ್ನಾಗಿ ಜಮಾಯಿಸ್ಬಿಡೋಣ.
ಸರಿ ಆಗಿದ್ರೆ ಇನ್ಯಾಕೆ ತಡ, ನಮ್ಮ ಅಪ್ಪನ ಹತ್ರ ಕೇಳ್ತೀನಿ ತಡಿ. ಅವರು ಇವತ್ತು ಫ್ರೀ ಆಗಿದ್ದಾರೆ, ನೀಟಾಗೂ ಎಕ್ಸ್ಪ್ಲೈನ್ ಮಾಡ್ತಾರೆ, ಸರಿನಾ?
ಸರಿ ಸರಿ, ಬೇಗ ಕೇಳೋ.
ಅಪ್ಪ, ಸ್ಕೂಲಲ್ಲಿ ಟೀಚರು ಮೀನಿನ ಬಗ್ಗೆ ತಿಳ್ಕೊಂಬನ್ನಿ, ಸ್ವಲ್ಪ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನೀವು ನಮಗೆ ಹೆಲ್ಪ್ ಮಾಡ್ತೀರಾ ಇವತ್ತು?
ಹೌದು ಅಂಕಲ್, ಟೀಚರು ಆಲೇ ಹೇಳಿ ಟೂ ಡೇಸ್ ಆಯಿತು, ನಾವಿನ್ನೂ ಡೀಟೇಲ್ಸೇ ಕಲೆಕ್ಟ್ ಮಾಡಿಲ್ಲ. ಪ್ಲೀಸ್ ಅಂಕಲ್, ಇವತ್ತು ಹೇಗಿದ್ರೂ ನೀವು ಫ್ರೀ ಇದ್ದೀರಾ ಅನಿಸುತ್ತೆ, ದಯವಿಟ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ನಮಗೆ.
ಸರಿ ಮಕ್ಕಳೇ, ಅದಕ್ಕೆ ಯಾಕೆ ಟೆನ್ಷನ್ ತಗೋತೀರಾ? ಮೀನಿನ ಬಗ್ಗೆ ತಾನೇ ನನಗೆ ತಿಳಿದಿರೋ ಅಂಥ ಡೀಟೇಲ್ಸ್ನ ನಾನು ನಿಮಗೆ ಹೇಳ್ತೀನಿ, ಸರಿನಾ?
ಹ್ಞೂ ಸರಿಯಪ್ಪ, ಹಾಗಾದರೆ ಸ್ಟಾರ್ಟ್ ಮಾಡಿ, ನಾವು ಹಾಗೆ ಕೇಳಿಸ್ಕೊತಾ ಹೋಗ್ತೀವಿ.
ಅಂಕಲ್, ನನಗೆ ಮೀನನ್ನ ನೋಡಬೇಕು ಅಂದರೆ ತುಂಬ ಇಷ್ಟ. ಹಾಗೆ ನಮ್ಮ ಸ್ಕೂಲಿಂದ ಒಂದು ಟೈಮು ಟ್ರಿಪ್ ಕರ್ಕೊಂಡೋಗಿದ್ರು. ಆವಾಗ ಮೀನಿನ ಮ್ಯೂಸಿಯಂಗೆ ಹೋಗಿದ್ವಿ. ಅಲ್ಲಿ ದೊಡ್ಡ ದೊಡ್ಡ ಮೀನುಗಳು ಮತ್ತು ಚಿಕ್ಕ ಚಿಕ್ಕ ಮೀನುಗಳು ನೋಡಿ ತುಂಬಾ ಖುಷಿ ಆಯಿತು.
ಹ್ಞೂ ಅಪ್ಪ, ಟ್ರಿಪ್ ಹೋಗಿದ್ದಾಗ ತುಂಬಾ ಬಣ್ಣ ಬಣ್ಣದ ಮೀನುಗಳ್ನ ನೋಡಿದ್ವಿ. ತುಂಬ ಚಿಕ್ಕ ಮೀನಿಂದ ಹಿಡಿದು ದೊಡ್ಡ ಮೀನುವರೆಗೂ ಇದ್ವಲ್ಲಿ. ನಾವು ನೋಡಿ ತುಂಬಾ ಖುಷಿ ಪಟ್ವಿ ಅಪ್ಪ ಅವತ್ತು.
ಹ್ಞೂ ಸರಿ ಮಕ್ಕಳೇ, ಮೀನುಗಳು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮೀನನ್ನ ನೋಡೋದಕ್ಕೂ ಚಂದ, ತಿನ್ನೋದಕ್ಕೂ ಚಂದ ಅಲ್ವಾ ಮಕ್ಕಳೇ? ಮೀನುಗಳು ಸಾಮಾನ್ಯವಾಗಿ ನೀರಿನಲ್ಲಿ ವಾಸ ಮಾಡುತ್ತವೆ.
ಅಪ್ಪ, ಈ ಮೀನುಗಳು ನೀರಲ್ಲಿ ಇರ್ತಾವಲ್ಲ, ಅವು ಹೇಗೆ ಉಸಿರಾಡ್ತವೆ? ನಮ್ಮಂಗೆ ಆಚೆ ಇರೋದಿಲ್ವಲ್ಲ ಅವು?
ಪಿಂಟು, ಮೀನುಗಳು ನೀರಿನಲ್ಲಿರುವ ಆಮ್ಲಜನಕವನ್ನು ಉಪಯೋಗಿಸಿಕೊಂಡು ಉಸಿರಾಡ್ತವೆ.
ಅಂಕಲ್, ಅವು ಉಸಿರಾಡೋದಕ್ಕೆ ಮೂಗಿರುತ್ತಾ?
ಮೀನುಗಳು ಕಿವಿರುಗಳಿಂದ ಉಸಿರಾಡುತ್ತವೆ. ಮೀನುಗಳಲ್ಲಿ ಅನೇಕ ಆಕಾರಗಳು ಮತ್ತು ಗಾತ್ರಗಳು, ಬಣ್ಣಗಳು ಇರುತ್ತವೆ. ಉದಾಹರಣೆಗೆ ನೀಲಿ ಶಾರ್ಕ್, ಕೆಂಪು ಸಿಂಹ ಮೀನು, ಕಾರ್ಪ್, ಸಮುದ್ರ ಡ್ರ್ಯಾಗನ್. ನಾಲ್ಕು ಕಾಲಿನ ಪ್ರಾಣಿಗಳಿಗಿಂತ ಹೆಚ್ಚು ಮೀನುಗಳಿವೆ. ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಜಾತಿಯ ಮೀನುಗಳಿವೆ.
ಅಂಕಲ್, ಈ ಮೀನುಗಳು ಎಲ್ಲೆಲ್ಲಿ ವಾಸ ಮಾಡ್ತವೆ?
ಮೀನುಗಳು ನದಿಗಳಲ್ಲಿ, ಸರೋವರಗಳಲ್ಲಿ, ಸಮುದ್ರದಲ್ಲಿ ವಾಸ ಮಾಡುತ್ತವೆ.
ಅಪ್ಪ, ಮೀನುಗಳಲ್ಲೇ ಅತಿ ದೊಡ್ಡ ಮೀನು ಅಂತ ಯಾವುದಾದ್ರೂ ಮೀನಿದೆಯಾ?
ಮೀನುಗಳಲ್ಲೇ ಅತಿ ದೊಡ್ಡ ಮೀನು ತಿಮಿಂಗಿಲ ಶಾರ್ಕ್. ಸುಮಾರು ಹದಿನೈದು ಮೀಟರ್ ಉದ್ದ ಮತ್ತು ಹದಿನೈದು ಟನ್ ತೂಕ ಇರುತ್ತವೆ.
ಅಂಕಲ್, ಮೀನು ನೋಡೋದಕ್ಕೆ ಸೇಮ್ ಏರೋಪ್ಲೈನ್ ಥರನೇ ಇರುತ್ತೆ ಅಲ್ವಾ ಅಂಕಲ್?
ಹೌದಪ್ಪ ಜಾನ್, ನೋಡೋದಕ್ಕೆ ಮೀನುಗಳು ಏರೋಪ್ಲೇನ್ ಥರನೇ ಇರ್ತವೆ. ನೀರಿನಲ್ಲಿ ಸಮರ್ಥವಾಗಿ ಈಜಿ ಅವು ನೀರಿನಲ್ಲಿ ವಾಸ ಮಾಡಬೇಕಲ್ಲ, ಅದಕ್ಕೆ ಅವುಗಳ ಆಕಾರ ಆ ಥರ ಇರುತ್ತೆ.
ಅಪ್ಪ, ಸಮುದ್ರದಲ್ಲಿ ಉಪ್ಪಿರುತ್ತೆ, ನದಿಗಳಲ್ಲಿ ಸಿಹಿ ನೀರು ಇರುತ್ತೆ. ಆದ್ರೂ ಮೀನುಗಳು ಎರಡೂ ಕಡೆ ವಾಸ ಮಾಡ್ತವೆ ಅಲ್ವಾ ಅಪ್ಪ?
ಹೌದು ಪಿಂಟು, ನೀನು ಹೇಳಿದ ಕರೆಕ್ಟು. ಕೆಲವು ಮೀನುಗಳು ಸಿಹಿ ನೀರಿನಲ್ಲೂ ವಾಸ ಮಾಡ್ತವೆ, ಹಾಗೆ ಇನ್ನು ಕೆಲವು ಮೀನುಗಳು ಉಪ್ಪು ನೀರಿನಲ್ಲೂ ವಾಸ ಮಾಡ್ತವೆ. ಮೀನುಗಳಲ್ಲಿ ನಲವತ್ತೊಂದು ಪರ್ಸೆಂಟ್ ಸಿಹಿ ನೀರಿನಲ್ಲಿ ವಾಸಿಸುತ್ತವೆ. ನದಿಗಳಲ್ಲಿ ಸಂತಾನೋತ್ಪತ್ತಿ ಮಾಡುವ ಕೆಲವು ಪ್ರಮುಖ ಮೀನುಗಳು ತಮ್ಮ ಉಳಿದ ಜೀವನವನ್ನು ಸಮುದ್ರಗಳಲ್ಲಿ ಕಳೆಯುತ್ತವೆ. ಉದಾಹರಣೆಗೆ ಸಾಲ್ಮನ್, ಟ್ರೌಟ್, ಸಿ ಲ್ಯಾಂಪ್ರೆ. ಇನ್ನು ಕೆಲವು ಮೀನುಗಳು ಉಪ್ಪು ನೀರಿನಲ್ಲಿ ಜನಿಸುತ್ತವೆ, ತಮ್ಮ ಪ್ರೌಢ ಜೀವನವನ್ನು ಸಿಹಿ ನೀರಿನಲ್ಲಿ ವಾಸಿಸುತ್ತವೆ. ಉದಾಹರಣೆಗೆ ಈಲ್ಸ್.
ಹಾಂ ಅಂಕಲ್, ನೀವು ಮೀನಿನ ಬಗ್ಗೆ ಹೇಳ್ತಾ ಹೇಳ್ತಾ ನನಗೆ ಮೀನು ತಿನ್ನಬೇಕು ಅಂತ ಆಸೆ ಆಗ್ತಿದೆ ಅಂಕಲ್. ಮನೆಗೆ ಹೋಗಿ ಅಮ್ಮ ಹತ್ರ ಮಾಡಿಸ್ಕೊಂಡು ತಿಂತೀನಿ ಅಂಕಲ್.
ಲೋ ಜಾನ್, ಬರೀ ನಿನಗೆ ತಿನ್ನೋದೇ ಆಯಿತು ಕಣೋ. ಟೀಚರು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಂಬನ್ನಿ ಮೀನಿನ ಬಗ್ಗೆ ಅಂತ ಹೇಳಿದ್ದು ನಿನಗೆ ಗೊತ್ತಿಲ್ವಾ? ನೀನು ನೋಡಿದ್ರೆ ತಿನ್ನೋ ವಿಷಯದ ಬಗ್ಗೆನೇ ಮಾತಾಡ್ತಾ ಇರ್ತೀಯಪ್ಪ ಯಾವಾಗ್ಲೂ.
ಏ ಆಗಲ್ಲ ಕಣೋ, ಮೀನು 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 ಅಂತ ಅವಾಗ್ಲಿಂದ ಹೇಳಿ ಹೇಳಿ ನನಗೆ ಮೀನು ತಿನ್ನಂಗೆ ಆಗ್ಬಿಡ್ತು.
ಅಪ್ಪ, ಅದು ಮೀನುಗಳ್ನ ನದಿಗಳಲ್ಲಿ ಸಮುದ್ರಗಳಲ್ಲಿ ಬಲೆ ಹಾಕಿ ಹಿಡಿತಾನೆ ಇರ್ತಾರೆ. ಆದ್ರೂ ಮೀನುಗಳು ನಮಗೆ ಸಿಗ್ತಾನೆ ಇರ್ತಾವಲ್ಲ, ಅವುಗಳ ಸಂಖ್ಯೆ ಕಡಿಮೆ ಆಗಿಲ್ವಾ ಅಪ್ಪ?
ಜನರು ತಮ್ಮ ಆಹಾರಕ್ಕಾಗಿ ಅಥವಾ ಇತರೆ ಬಳಕೆಗಾಗಿ ಹೆಚ್ಚು ಮೀನುಗಳನ್ನು ಹಿಡಿಯುತ್ತಿರುವ ಕಾರಣ ಸಮುದ್ರಗಳಲ್ಲಿ ಕಡಿಮೆ ಅಂದರೆ ಅತಿ ಕಡಿಮೆ ಮೀನುಗಳಿವೆ. ಇದು ಮಿತಿ ಮೀರಿದ ಮೀನುಗಾರಿಕೆ ಎಂದು ಕರೆಯಲ್ಪಡುವ ಸಮಸ್ಯೆಯಾಗಿದೆ.
ಲೋ ಜಾನ್, ಮೀನನ್ನ ಜಾಸ್ತಿ ತಿನ್ಬೇಡ. ನೋಡ್ದಾ, ಅಪ್ಪ ಹೇಳ್ತಿದ್ದಾರೆ ಮೀನುಗಳ ಸಂಖ್ಯೆ ಕಡಿಮೆ ಆಗಿದೆಯಂತೆ. ನೀನು ತಿಂತ ತಿಂತ ಮೀನುಗಳ ಇಲ್ಲದೆ ಇರೋ ಹಾಗೆ ಆಗ್ಬಿಡುತ್ತೆ. ಸೊ ನೋಡ್ಕೊಂಡು ಕಡಿಮೆ ತಿನ್ನಪ್ಪ ಇನ್ನು ಮುಂದೆ.
ಆಯಿತು ಪಿಂಟು, ನೀನು ಹೇಳಿದ್ಮೇಲೆ ಇನ್ನೇನಪ್ಪ, ಮೀನ ಆಸೆನೇ ಬಿಟ್ಬಿಡ್ತೀನಿ. ಸರಿ, ಮನೆಗೆ ಹೋದ್ಮೇಲೆ ಅಮ್ಮನ ಹತ್ರ ಮೀನಿನ ಬಗ್ಗೆ ಕೇಳಕ್ಕೆ ಹೋಗಲ್ಲ, ಏನು ಮಾಡಿರ್ತಾರೋ ಅದನ್ನೇ ತಿಂತೀನಪ್ಪ.
ಇದಪ್ಪ ಮಾತು ಅಂದರೆ. ಲೋ ಜಾನ್, ಇವತ್ತಪ್ಪ ನೀನು ಆಡಿದ ಮಾತು ನಾನು ಒಪ್ಕೊಂತೀನಿ.
ಸರಿ ಮಕ್ಕಳೇ, ಊಟದ ಬಗ್ಗೆ ಯಾಕೆ ಆ ಥರ ಎಲ್ಲ ಮಾತಾಡ್ತೀರಾ? ಈಗ ಊಟದ ಟೈಮ್ ಆಯಿತು, ಬನ್ನಿ ಊಟ ಮಾಡೋಣ. ಲೋ ಜಾನ್, ನೀನು ಮನೆಗೆ ಹೋಗ್ಬೇಡಪ್ಪ, ಇಲ್ಲೇ ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗು, ಆಯ್ತಾ?
ಅಪ್ಪ thank you ಅಪ್ಪ, ನಮಗೆ ಮೀನಿನ ಬಗ್ಗೆ ತುಂಬಾ ಮಾಹಿತಿ ಕೊಟ್ರಿ. ಈ ಮಾಹಿತಿ ನಮಗೆ ತುಂಬಾ ಇಷ್ಟ ಆಯಿತು. Thank you so much ಅಪ್ಪ.
ಹ್ಞೂ ಹೌದು ಅಂಕಲ್, ಈ ಮೀನಿನ ಬಗ್ಗೆ ಮಾಹಿತಿ ತಿಳ್ಕೊಂಡು ನಮ್ಮಿಬ್ರಿಗೂ ತುಂಬಾ ಹೆಲ್ಪ್ ಆಯಿತು uncle. Thank you so much.
Low John, ನಾಳೆ ಸ್ಕೂಲಲ್ಲಿ ನಾನೇ ಫಸ್ಟು ಈ ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಆಯಿತಾ? ನೆಕ್ಸ್ಟ್ ನೀನು ಮಾಡಿವಂತೆ. ನನಗಂತೂ ಅಪ್ಪ ಹೇಳಿದ್ದು ಮಾಹಿತಿ ಇನ್ನೂ ತಲೆಯಲ್ಲೇ ಇದೆ, ಹಾಗೆ ಪಟ್ ಅಂತ ಹೇಳ್ಬಿಡ್ತೀನಿ.
ಸರಿ ಕಣೋ ಪಿಂಟು, ನಾನು ನೀನಾದ್ಮೇಲೆ ಹೇಳ್ತೀನಿ ಬಿಡಪ್ಪ. ಯಾಕೆಂದರೆ ಸ್ವಲ್ಪ ನನಗೆ ಮರವಿದೆಯಲ್ಲ, ಮರಿತಾ ಇರ್ತೀನಿ. ಮಧ್ಯ ಮಧ್ಯ ನೀನು ಹೇಳ್ಕೊಡ್ಬೇಕಲ್ಲ, ಸೊ ಅದಕ್ಕೆ ನೀನೇ ಫಸ್ಟ್ ಹೇಳ್ಬಿಡಪ್ಪ. ನಾನು ಆಮೇಲೆ ಹೋಗೋದು, ಮಧ್ಯ ತೊಡರ್ಸೋದು ಅವೆಲ್ಲ ಯಾಕೆ?
ಸರಿಯಪ್ಪ, ನನ್ನ ಫ್ರೆಂಡ್ನ ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ಹಾಗೆ ನಾನೊಂದು ಬುಕ್ನ ತಗೋಬೇಕಾಯಿತು, ಹಾಗೆ ಅಂಗಡಿಗೆ ಹೋಗಿ ತೊಗೊಂಡು ಬರ್ತೀನಿ.
ಅಂಕಲ್ ಬಾಯ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೀನುಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಈ ಮಾಹಿತಿ ಅಂತೂ ನಮಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಈ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನೇಮ್ ಬಂದು ASHA cartoon home in Kannada. ಇನ್ನೂ ಹೆಚ್ಚು ವಿಡಿಯೋಗಳು ನಮ್ಮ ಚಾನಲಿಂದ ನಿಮ್ಮ ಮುಂದೆ ಬರ್ತಾ ಹೋಗ್ತವೆ. ಇದಕ್ಕೆ ನಿಮ್ಮ ಪ್ರೀತಿ, ಸಪೋರ್ಟು ಮತ್ತು ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಭಾವಿಸ್ತಾ, thank you thank you so much friends. Bye bye.
Next ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.